ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಆರಾಧ್ಯ ದೇವರಾದಂತಹ ಶ್ರೀ ಮಂಜುನಾಥ ಸ್ವಾಮಿಗೆ ಭಕ್ತಿಯ ಪ್ರಣಾಮವನ್ನು ಸಲ್ಲಿಸುತ್ತಾ, ಕ್ಷೇತ್ರದ ಎಲ್ಲ ಅಧಿದೇವತೆಗಳ ಪಾದಾರವಿಂದಕ್ಕೆ ವಂದಿಸಿಕೊಂಡು ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರನ್ನು ಹಾಗೆ ಗೌರವಾನ್ವಿತ ಹರ್ಷೇಂದ್ರ ಕುಮಾರ್ ಅವರನ್ನು, ಮಾತೃಶ್ರೀ ಹೇಮಾವತಿ ಹೆಗ್ಗಡೆ ಅವರನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು, ವಿಶೇಷವಾಗಿ 27ನೇ ವರ್ಷದ ಭಜನಾ ಕಮ್ಮಟ ಇದೇ ತಿಂಗಳ 14ನೇ ತಾರೀಕು ಬೆಳಿಗ್ಗೆ ಪ್ರಾರಂಭ ಆಗಲಿಕ್ಕಿದೆ. ಸುಮಾರು 8 ದಿನಗಳ ಕಾಲ ಈ ಭಜನಾ ಕಮ್ಮಟ ನಡೀಲಿಕ್ಕಿದ್ದು, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ಧೂರಿಯಾಗಿ ಭಜನಾ ಕಮ್ಮಟ ನಡೀಲಿಕ್ಕಿದೆ. ಸುಮಾರು 200ಕ್ಕಿಂತಲೂ ಅಧಿಕ ಶಿಬಿರಾರ್ಥಿಗಳು ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಸುಮಾರು 100 ಭಜನಾ ಮಂಡಳಿಯ 200ಕ್ಕಿಂತಲೂ ಅಧಿಕ ಜನ ಶಿಬಿರಾರ್ಥಿಗಳು ಭಾಗವಹಿಸ್ತಾರೆ. ಅದಲ್ಲದೆ ಉದ್ಘಾಟನಾ ಸಮಾರಂಭದಲ್ಲಿ ಉದ್ಘಾಟಕರಾಗಿ ಡಾಕ್ಟರ್ ಮೋಹನ್ ಆಳ್ವರು, ಅಧ್ಯಕ್ಷರು, ಆಳ್ವಾಸ್ ಶಿಕ್ಷಣ ಸಂಸ್ಥೆ ಮೂಡಬಿದ್ರೆ, ಇವರು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಲಿಕ್ಕಿದ್ದಾರೆ. ಹಾಗೆ ಸಭೆಯ ಅಧ್ಯಕ್ಷತೆಯನ್ನ ಗೌರವಾನ್ವಿತ ವೀರೇಂದ್ರ ಹೆಗ್ಗಡೆಯವರು, ಧರ್ಮಾಧಿಕಾರಿಗಳು, ಶ್ರೀ ಕ್ಷೇತ್ರ DHARMASTHALA. ಹಾಗೆ ಮುಖ್ಯ ಅತಿಥಿಗಳಾಗಿ ಮಾತೃಶ್ರೀ ಹೇಮಾವತಿ ಹೆಗಡೆಯವರು, ಹಾಗೆ ಶ್ರೀ ಡಿ ಹರ್ಷೇಂದ್ರ ಕುಮಾರ್ ಅವರು, ಹಾಗೆ ಮಾಣಿಲ ಧಾಮದ ಶ್ರೀ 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 ಮೋಹನ್ ದಾಸ್ ಪರಮಹಂಸ ಸ್ವಾಮೀಜಿಗಳವರು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದಲ್ಲದೆ ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳು ಬೇರೆ ಬೇರೆ ದಿವಸ ಬರಲಿಕ್ಕಿದ್ದಾರೆ. ಶ್ರೀಮತಿ ಉಷಾ ಹೆಬ್ಬಾರ್ ಅವರು ಇರ್ಬೋದು, ಶ್ರೀಯುತ ರಾಮಕೃಷ್ಣ ಕಾಟುಕುಕ್ಕೆ ಅವರು ಇರ್ಬೋದು, ಶ್ರೀಮತಿ ಅರ್ಚನಾ ಉಡುಪ ಅವರು ಇರ್ಬೋದು, ಶ್ರೀ ಶಂಕರ್ ಶಾನುಭಾಗ್ ಅವರು ಇರ್ಬೋದು. ಇವರೆಲ್ಲರೂ ಕೂಡ ನಿತ್ಯದ ಹಾಡುಗಳನ್ನು ಹೇಳಿಕೊಡುವಂತಹ ಸಂಪನ್ಮೂಲ ವ್ಯಕ್ತಿಗಳಾಗಿ 8 ದಿನಗಳ ಕಾಲ ಇವರು ಇರಲಿಕ್ಕಿದ್ದಾರೆ. ಸುಮಾರು 25 ಹಾಡುಗಳನ್ನು ಕಲಿಸಿಕೊಡ್ಲಿಕ್ಕಿದ್ದಾರೆ. ಅದಲ್ಲದೆ ಕುಣಿತ ಭಜನೆಯ ತರಬೇತಿಯನ್ನ ಶ್ರೀಯುತ ಸಂದೇಶ್ ಗುರುವಾಯನಕೆರೆ ಹಾಗೂ ವಿನ್ಯಾಸ್ ಹಾಗೂ ನಾಗೇಶ್ ನೆರಿಯ ಮತ್ತು ಅವರ ತಂಡದವರು ಪುರುಷರಿಗೆ ಸಂಬಂಧಪಟ್ಟ ಹಾಗೆ ಕುಣಿತ ಭಜನೆಯ ತರಬೇತಿಯನ್ನ ಅವರು ಹೇಳಿಕೊಡ್ಲಿಕ್ಕಿದ್ದಾರೆ. ಮಹಿಳಾ ಶಿಬಿರಾರ್ಥಿಗಳಿಗೆ ಕುಣಿತ ಭಜನೆಯನ್ನ ಶ್ರೀಮತಿ ಚೈತ್ರ DHARMASTHALA ಇವರು ತರಬೇತಿಯನ್ನ ನೀಡಲಿಕ್ಕಿದ್ದಾರೆ. ಹಾಗೆ ಶೋಭಾನೆ ಹಾಡುಗಳನ್ನ ಶ್ರೀಮತಿ ಸೌಮ್ಯ ಸುಭಾಷ್ ಅವರು ಹೇಳಿಕೊಡ್ಲಿಕ್ಕಿದ್ದಾರೆ. ಶ್ರೀಯುತ ಸುನೀಲ್ ಅವರು ಕೂಡ ಇಲ್ಲಿ ರಂಗಗೀತೆಗಳನ್ನು ಹೇಳಿಕೊಡ್ಲಿಕ್ಕಿದ್ದಾರೆ. ಅದಲ್ಲದೆ ಪ್ರತಿ ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಪ್ರತಿ ದಿವಸ ಪ್ರಥಮ ದಿವಸ ಶ್ರೀ ವೆಂಕಟರಮಣ ಭಜನಾ ಮಂಡಳಿ ಸಾಲ್ಮರ ಕಾರ್ಕಳ ಇವರಿಂದ ಭಜನಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಒಂದು ದಿವಸ SDM Kalabalaga Ujire ಇವರಿಂದ ನಾಟಕ ಕಾರ್ಯಕ್ರಮ ನಡೀಲಿಕ್ಕಿದೆ. ಹಾಗೆ ಇನ್ನೊಂದು ದಿವಸ ಶ್ರೀ ಮಹಾಲಿಂಗೇಶ್ವರ ಯಕ್ಷಗಾನ ಕಲಾ ಮಂಡಳಿ ಪುತ್ತೂರು ಚಂದ್ರಶೇಖರ DHARMASTHALA ಇವರ ನೇತೃತ್ವದ ಮೇಳದವರಿಂದ ಯಕ್ಷಗಾನ ಕಾರ್ಯಕ್ರಮ, ಹಾಗೆ ರಂಗಶಿವ ಕಲಾ ಬಳಗದವರಿಂದ 2 ದಿವಸದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದಲ್ಲದೆ 4 ದಿನ ಸ್ಥಳೀಯವಾಗಿ ನಗರ ಸಂಕೀರ್ತನ ಕಾರ್ಯಕ್ರಮ ಕೂಡ ಇಲ್ಲಿ ನಡೀಲಿಕ್ಕಿದೆ ಪ್ರತಿ ದಿವಸ. ಹಾಗೆ ಕೊನೆಯ ದಿವಸ ಭವ್ಯವಾದಂತಹ ಭಜನೋತ್ಸವ ಶೋಭಾಯಾತ್ರೆ ಕೂಡ ನಡೆಯಲಿಕ್ಕಿದೆ. ಅದರ ಮುಂಚಿನ ದಿವಸ ರಾತ್ರಿ 19 ತಾಲೂಕು ಭಜನಾ ಪರಿಷತ್ತಿನ ಭಜನಾ ಮಂಡಳಿಯ ತಾಲೂಕಿಗೆ ಒಂದರಂತೆ ಸಾಧನೆ ಮಾಡಿದಂತಹ ಸಾಧಕ ಪ್ರಶಸ್ತಿಯನ್ನ ಮುಂಚಿನ ದಿವಸ ರಾತ್ರಿ ಕೊಡ್ಲಿಕ್ಕಿದ್ದೇವೆ. ಪರಮಪೂಜ್ಯ ಖಾವಂದರವರ ದಿವ್ಯ ಹಸ್ತದಿಂದ ಈ ಸಾಧಕ ಪ್ರಶಸ್ತಿಯ ವಿತರಣೆ ಕೂಡ ನಡೀಲಿಕ್ಕಿದೆ. ಅದಲ್ಲದೆ ಆ ದಿವಸ ಪದ್ಮಶ್ರೀ ಡಾಕ್ಟರ್ ವೆಂಕಟೇಶ್ ಕುಮಾರ್ ಇವರಿಂದ ಭಕ್ತಿ ಗೀತಾ ಸಂಭ್ರಮ ಅನ್ನುವಂಥ ಒಂದು ಕಾರ್ಯಕ್ರಮ ಕೂಡ ಮುಂಚಿನ ದಿವಸ ರಾತ್ರಿ ನಡೀಲಿಕ್ಕಿದೆ. ಕೊನೆಯ ದಿವಸದ ಸಮಾರೋಪ ಸಮಾರಂಭದಲ್ಲಿ ಸುಮಾರು 600 ಭಜನಾ ಮಂಡಳಿಯ ಸುಮಾರು 6,000ಕ್ಕಿಂತಲೂ ಅಧಿಕ ಭಜಕರ ಭವ್ಯವಾದಂತಹ ಶೋಭಾಯಾತ್ರೆಯೊಂದಿಗೆ ಭಜನೋತ್ಸವ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಸಮಾರೋಪ ಸಮಾರಂಭದಲ್ಲಿ ಆಶೀರ್ವಚನವನ್ನು ನೀಡಲಿಕ್ಕೆ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಗಳು, ಶ್ರೀ ಗುರುದೇವ ದತ್ತ ಸಂಸ್ಥಾನಂ ಒಡಿಯೂರು ಇವರು ಆಶೀರ್ವಚನವನ್ನು ನೀಡಲಿಕ್ಕಿದ್ದು, ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಧರ್ಮಾಧಿಕಾರಿಗಳು, ಶ್ರೀ ಕ್ಷೇತ್ರ DHARMASTHALA ಇವರ ಅಧ್ಯಕ್ಷತೆಯನ್ನ ವಹಿಸಿಕೊಳ್ಳಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಸುನಿಲ್ ಕುಮಾರ್ ಅವರು, ಶಾಸಕರು, ಕಾರ್ಕಳ ವಿಧಾನಸಭಾ ಕ್ಷೇತ್ರ, ಶ್ರೀ ಬ್ರಿಜೇಶ್ ಚೌಟ ಮಾನ್ಯ ಲೋಕಸಭಾ ಸದಸ್ಯರು, ಮಂಗಳೂರು ಕ್ಷೇತ್ರ, ಅಲ್ಲದೆ ಶ್ರೀ ಹರೀಶ್ ಪೂಂಜಾ ಶಾಸಕರು, ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರ, ಶ್ರೀ ಪ್ರತಾಪ್ ಸಿಂಹ ನಾಯಕ್ MLC Karnataka ಸರ್ಕಾರ, ಇವರಲ್ಲದೆ ಮತ್ತು ಶ್ರೀ ಹೇಮಾವತಿ ಹೆಗಡೆಯವರು, ಗೌರವಾನ್ವಿತ ಹರ್ಷೇಂದ್ರ ಕುಮಾರ್ ಅವರು, ಶ್ರೀ ಡಿ ಸುರೇಂದ್ರ ಕುಮಾರ್ ಅವರು ಈ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಒಟ್ಟಾಗಿ ಹೇಳೋದಿದ್ರೆ ಈ ಭಜನಾ ಕಮ್ಮಟ ಅಂತ ಹೇಳಿದ್ರೆ ಕ್ಷೇತ್ರದಲ್ಲಿ 8 ದಿನಗಳ ಕಾಲ ಒಂದು ಭಜನಾ ನಿನಾದ ಅಥವಾ ಭಜನಾ ಸಂಭ್ರಮ ಅಂತಲೇ ಕರಿಬಹುದು. ಈ ಭಜನಾ ಕಮ್ಮಟದ ಮೂಲಕವಾಗಿ ಕಳೆದ 26 ವರ್ಷಗಳಿಂದ ಅದ್ಭುತವಾದಂತಹ ಸಾಧನೆಗಳಾಗಿವೆ. ರಾಜ್ಯಾದ್ಯಂತ 1 ಲಕ್ಷಕ್ಕಿಂತಲೂ ಅಧಿಕ ಭಜಕರು ಭಜನಾ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದಲ್ಲದೆ 2 ಜಿಲ್ಲೆಗೆ ಪೂರಕವಾಗಿ 2 ಜನ ಸಮನ್ವಯಾಧಿಕಾರಿಗಳನ್ನು ಕೂಡ ಶ್ರೀ ಕ್ಷೇತ್ರದಿಂದ ಧರ್ಮೋತ್ಥಾನ ಟ್ರಸ್ಟಿನ ಅಡಿಯಲ್ಲಿ ನಿಯೋಜನೆಗೊಳಿಸಲಾಗಿದ್ದು, ಅವರು ಕಳೆದ 2 ವರ್ಷಗಳಿಂದ ಉತ್ತಮವಾದಂತಹ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಖಂಡಿತವಾಗಿ ಕೂಡ ಪೂಜ್ಯ ಹೆಗಡೆಯವರು 26 ವರ್ಷಗಳ ಹಿಂದೆ ಈ ಕಮ್ಮಟವನ್ನ ಪ್ರಾರಂಭ ಮಾಡುವಂತಹ ಪೂರ್ವದಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಭಜನೆಗಳು, ಭಜನಾ ಮಂಡಳಿ ಇತ್ತು, ಭಜನೆಯು ಕೂಡ ನಡೀತಾ ಇತ್ತು. ಆದರೆ ಭಜನೆಯಲ್ಲಿ ಶಿಸ್ತಿರ್ಲಿಲ್ಲ, ಭಜನೆಯಲ್ಲಿ ಸರಿಯಾದಂತಹ ರಾಗ ತಾಳಗಳ ಅನುಭವ ಅಥವಾ ಪರಿಚಯ ಇರಲಿಲ್ಲ. ಭಜನಾ ಮಂಡಳಿಯಲ್ಲಿ ಭಜನೆ ಮಾಡುವ ಭಜಕರೇ ಪೂಜ್ಯರೇ ಹೇಳುವ ಹಾಗೆ ಹೊರಗಡೆ ಬಂದು ಬೀಡಿ ಎಳೆದು ಪುನಃ ಹೋಗಿ ಭಜನೆಯಲ್ಲಿ ಕೂತ್ಕೊಳ್ಳುವಂಥದ್ದು ಇದೆಲ್ಲ ಇತ್ತು. ಶ್ರೀ ಕ್ಷೇತ್ರ DHARMASTHALA ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಭಜನಾ ಕಮ್ಮಟ ಬಂದ ಮೇಲೆ ಭಜನಾ ಮಂಡಳಿಗಳ ಸಂಖ್ಯೆ ಜಾಸ್ತಿ ಆಯಿತು, ಭಜಕರ ಸಂಖ್ಯೆ ಜಾಸ್ತಿ ಆಯಿತು. ಭಜಕರಲ್ಲಿ ಕೂಡ ಹಾಗೆ ಈ ಕಮ್ಮಟಕ್ಕೆ ಬಂದ ಮೇಲೆ ಭಜನೆಯಲ್ಲಿ ಕುಳಿತು ಭಜನೆ ಮಾಡುವುದು ಮಾತ್ರ ಅಲ್ಲ, ಕುಣಿದು ಭಜನೆ ಮಾಡುವಂತಹ ಕೂಡ ಒಂದು ತರಬೇತಿಯನ್ನ ಪಡ್ಕೊಂಡು ಇವತ್ತು ನೀವು ಎಲ್ಲ ಕಡೆಗಳಲ್ಲಿ ಕೂಡ ಕಾಣಬಹುದು. ಗಣೇಶೋತ್ಸವ ಇರ್ಬೋದು ಅಥವಾ ಬೇರೆ ಬೇರೆ ಜಾತ್ರೆ ಇರ್ಬೋದು, ಬ್ರಹ್ಮಕಲಶಗಳ ಮೆರವಣಿಗೆಯಲ್ಲಿ ಭಜನೆಯ ಶೋಭಾಯಾತ್ರೆಯನ್ನು ಕಾಣಬಹುದು. DJ ಸೌಂಡಿನ ಬದಲಾಗಿ ಭಜನಾ ಒಂದು ಕುಣಿತ ಭಜನೆಯ ಒಂದು ಸೌಂದರ್ಯವನ್ನ ಅಥವಾ ಕುಣಿತ ಭಜನೆಯ ಸೊಬಗನ್ನ ನಾವೀಗ ಎಲ್ಲ ಕಡೆಯಲ್ಲಿ ಕೂಡ ನಾವು ಕಾಣಬಹುದು. ಅದಕ್ಕೆ ಮೂಲ ಕಾರಣ ಶ್ರೀ ಕ್ಷೇತ್ರ DHARMASTHALAದ ಭಜನಾ ಕಮ್ಮಟ, ಶ್ರೀ ಮಂಜುನಾಥೇಶ್ವರ ಭಜನಾ ಪರಿಷತ್ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೆ. ಖಂಡಿತವಾಗಿ ಕೂಡ ಧರ್ಮ ಮತ್ತು ಸಂಸ್ಕೃತಿ, ಯಾಕಂದ್ರೆ ಸನಾತನವಾದಂತಹ ನಮ್ಮ ಈ ಭಾರತ ದೇಶದಲ್ಲಿ ಇವತ್ತು ನಮಗೆ ಯಾವುದರಲ್ಲಿ ಕೊರತೆ ಇಲ್ಲ. ಒಳ್ಳೆಯ ಎಜುಕೇಶನ್ ಸಿಗ್ತದೆ, ಒಳ್ಳೆಯ ಆರೋಗ್ಯಕ್ಕೆ ಪೂರಕವಾದಂತಹ ಒಳ್ಳೆ ಒಳ್ಳೆಯ ಆಸ್ಪತ್ರೆಗಳಿವೆ, ಇವತ್ತು ಎಲ್ಲವೂ ಕೂಡ ಇದೆ. ಆದರೆ ನಮ್ಮ ಇತಿಹಾಸವನ್ನ ನೀವು ನೋಡಿದ್ರೆ ನಮ್ಮ ಹಿಂದಿನ ಪರಂಪರೆಗಳನ್ನ ಉಳಿಸಿ ಅದನ್ನ ನಾವು ಆ ರೀತಿಯಲ್ಲಿ ನಾವು ಬೆಳೆದು ಬಂದಾಗ ಖಂಡಿತವಾಗಿ ಕೂಡ ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ಮರಕ್ಕೆ ಹೇಗೆ ಪೋಷಕಾಂಶಗಳು ಸಿಕ್ಕಿದಾಗ ಒಳ್ಳೆಯ ಫಸಲು ಬರ್ತದ. ಇವತ್ತು ನಮ್ಮ ಈ ಧರ್ಮಕ್ಕೆ ಪೂರಕವಾಗಿ ಸಂಸ್ಕೃತಿ ಉಳಿದ್ರೆ, ಸಂಸ್ಕಾರ ಉಳಿದ್ರೆ, ಧರ್ಮಕ್ಕೆ ಪೂರಕ ಇವತ್ತು ಈ ಧರ್ಮವನ್ನು ಉಳಿಸುವಲ್ಲಿ ದೇವಸ್ಥಾನಗಳು, ಭಜನಾ ಮಂಡಳಿಗಳು ದೊಡ್ಡದಾದಂಥ ಕೊಡುಗೆಯನ್ನು ನೀಡಿದೆ. ಹಾಗಾಗಿ ಅಂತಹ ದೇವಸ್ಥಾನ ಭಜನಾ ಮಂಡಳಿಗಳು ನಳನಳಿಸಬೇಕು ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಭಜನೆ. ಹಾಗಾಗಿ ಪೂಜ್ಯರು ಇವತ್ತು ಮಾನವ ಧರ್ಮದ ಒಳಿತಿಗಾಗಿ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮವನ್ನ ಮಾಡಿದ್ರೆ, ಇವತ್ತು ಧರ್ಮದ ಒಳಿತಿಗಾಗಿ ಇಂತಹ ಭಜನಾ ಕಮ್ಮಟಗಳಿರ್ಬೋದು ಅಥವಾ ಬೇರೆ ಬೇರೆ ಧಾರ್ಮಿಕವಾದಂತಹ ಕಾರ್ಯಕ್ರಮಗಳು, ದೇವಸ್ಥಾನಗಳ ಜೀರ್ಣೋದ್ಧಾರ, ಧರ್ಮೋತ್ಥಾನ ಟ್ರಸ್ಟಿನ ಮೂಲಕ ಹಳೆಯ ದೇವಸ್ಥಾನಗಳ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ನಮ್ಮ ಹಳೆಯ ಪರಂಪರೆಯನ್ನ ಉಳಿಸುವಂತಹ, ಅದಕ್ಕೆ ಬೇಕಾಗಿ ಬೆಳೆಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಭಜನಾ ಕಮ್ಮಟದಲ್ಲಿ ಕೇವಲ ಭಜನಾ ತರಬೇತಿ ಮಾತ್ರ ಅಲ್ಲ, ಯೋಗ ತರಬೇತಿ ಇದೆ. ಪ್ರತಿ ದಿವಸ ಡಾಕ್ಟರ್ ಶಶಿಕಾಂತ್ ಜೈನ್ ಅವರು ಯೋಗ ತರಬೇತಿಯನ್ನು ಹೇಳಿಕೊಡ್ಲಿಕ್ಕಿದ್ದಾರೆ. ಅದು ಕೂಡ ನಮ್ಮ ಒಂದು ಸಂಸ್ಕೃತಿಯೇ. ಅದೇ ರೀತಿಯಾಗಿ ಪ್ರತಿ ದಿವಸ 1 ಗಂಟೆಗಳ ಕಾಲ ಬೌದ್ಧಿಕ ತಿಳುವಳಿಕೆಯನ್ನು ಕೊಡುವುದಕ್ಕಾಗಿ ಭಜನಾ ಕಮ್ಮಟದ ಬೇರೆ ಬೇರೆ ದಿವಸ, ಒಂದು ದಿವಸ ಶ್ರೀ ಉಜಿರೆ ಅಶೋಕ ಭಟ್ರವರಿಂದ ಉಪನ್ಯಾಸ ಕಾರ್ಯಕ್ರಮ ಇದೆ. ಹಾಗೆ ಶ್ರೀಯುತ ವಿವೇಕ್ ಪಾಯ್ಸ್ ಇವರಿಂದ ದುಶ್ಚಟದ ದುರಾಭ್ಯಾಸಗಳ ವಿರುದ್ಧ ಜಾಗೃತಿ ಮೂಡಿಸುವಂತಹ ಒಂದು ಮಾಹಿತಿ ಕಾರ್ಯಕ್ರಮ ಇದೆ. ಗ್ರಾಮೀಣ ಭಾಗದಲ್ಲಿ ನಾಯಕತ್ವ ವಿಚಾರದ ಬಗ್ಗೆ ಶ್ರೀಯುತ ಅನಿಲ್ ಅವರು CEO Shri ಕ್ಷೇತ್ರ DHARMASTHALA ಗ್ರಾಮಾಭಿವೃದ್ಧಿ ಯೋಜನೆ ಇವರಿಂದ ಮಾಹಿತಿ ಇದೆ. ಹಾಗೆ ಶ್ರೀ ಕುಮಾರಿ ಸಹನಾ ಕುಂದರ್ ಅವರು ಇರ್ಬೋದು, ಶುಭಾ ಮರವಂತ ಇರ್ಬೋದು, ಶ್ರೀ ಧನುಂಜಯ ರಾವ್ ಇರ್ಬೋದು, ಇವರು ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರ ಸಂಕಿರಣ ಕೂಡ ಇದೆ. ಈ ಕಮ್ಮಟದ ಮೂಲಕ ಒಟ್ಟಾಗಿ ಹೇಳುವುದಿದ್ರೆ ಭಜನೆಯ ಬಗ್ಗೆ ಇರ್ಬೋದು, ಕುಣಿತ ಭಜನೆ ಬಗ್ಗೆ ಇರ್ಬೋದು, ಬೌದ್ಧಿಕ ಮಟ್ಟವನ್ನು ಹೆಚ್ಚಿಸುವಂಥದ್ದು ಇರ್ಬೋದು. 8 ದಿನಗಳ ಕಾಲ ನಡೆಯುವ ಕಾರ್ಯಕ್ರಮದಲ್ಲಿ ನಮ್ಮ ಹಿಂದೂ ಧರ್ಮದ ಉಳಿವಿಗಾಗಿ ಕೂಡ ಈ ಕಾರ್ಯಕ್ರಮ ಇದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಖಂಡಿತವಾಗಿ ಕೂಡ ಇವತ್ತು ಮಾತನಾಡುವ ಮಂಜುನಾಥ್ ಅಂತ ಹೇಳಿದ್ರೆ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು. ಯಾಕೆಂತ ಹೇಳಿದ್ರೆ ಅವರ ಅನುಷ್ಠಾನ, ಅವರದ್ದೊಂದು ರೀತಿಯಲ್ಲಿ ತಪಸ್ಸು ಅಂತಲೇ ಕರೀಬಹುದು. ಅವರ ಆ ಒಂದು ಜೀವನದ ಅವಧಿಯಲ್ಲಿ ಮಂಜುನಾಥ ಸ್ವಾಮಿಯ ಸೇವೆ, ಮಂಜುನಾಥ ಸ್ವಾಮಿಯ ಆರಾಧನೆ ಅಥವಾ ಅಣ್ಣಪ್ಪ ಸ್ವಾಮಿ ಧರ್ಮದೇವತೆಗಳ ಸೇವೆ ಆರಾಧನೆ, ಅದನ್ನ ಅವರು ಉಸಿರಾಗಿ ಅವರು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಇವತ್ತು ಶ್ರೀ ಕ್ಷೇತ್ರ DHARMASTHALA ಹಸಿರಾಗಿ ಬೆಳಗಿದೆ ಅಥವಾ ಹಸಿರಾಗಿ ಕಂಗೊಳಿಸ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಒಂದು. ಎರಡನೇದಾಗಿ ಏನು ಅಂತ ಹೇಳಿದ್ರೆ, ಪೂಜ್ಯರು ಅಥವಾ ಶ್ರೀ ಕ್ಷೇತ್ರ DHARMASTHALA ಅನ್ನೋದೊಂದು ಸಾಗರದ ಹಾಗೆ. ಸಾಗರ ಹೇಗೆ ವಿಶಾಲವಾಗಿದೆಯಾ, ಸಾಗರ ಹೇಗೆ ಅನಂತವಾಗಿದೆಯಾ, ಆಳವಾಗಿದೆಯಾ, ಹಾಗೆ ಶ್ರೀ ಕ್ಷೇತ್ರ DHARMASTHALA ಕೂಡ ಅದರದ್ದೇ ಆದಂತಹ ಅಪಾರವಾದಂತಹ ಭಕ್ತ ಗಡಣ ಇದೆ. ಹಾಗಾಗಿ ಪೂಜ್ಯರ ನೋವಿನೊಂದಿಗೆ ಕೋಟ್ಯಾಂತರ ಭಕ್ತರು ಕೂಡ ಅವರ ನೋವಿಗೆ, ಅವರ ಕಣ್ಣೀರಿಗೆ ಅವರು ಖಂಡಿತವಾಗಿ ಕೂಡ, ನಾನು ಒಬ್ಬ ಭಕ್ತನಾಗಿ, ನಾನು ಒಬ್ಬ ಅವರ ಕಾರ್ಯಕರ್ತನಾಗಿ, ನಾವು ಕೂಡ ಅವರ ನೋವಿಗೆ, ಅವರ ಕಣ್ಣೀರಿಗೆ ನಾವು ಕೂಡ ಆ ಒಂದು ನೋವನ್ನ, ಕಣ್ಣೀರನ್ನು ಅನುಭವಿಸಿದ್ದೇವೆ ಅಥವಾ ಕಣ್ಣೀರನ್ನು ಸುರಿಸಿದ್ದೇವೆ. ಹಾಗಾಗಿ ಪೂಜ್ಯರ ನೋವಿಗೆ ಅಥವಾ ಪೂಜ್ಯರ ಸಂತೋಷಕ್ಕೆ ಎಲ್ಲವನ್ನು ಕೂಡ ಮಾರ್ಗದರ್ಶನ ಮಾಡುವವರು ಯಾರು ಅಂತ ಹೇಳಿದ್ರೆ ಒಳಗೆ ಕೂತಿರುವಂತಹ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಧರ್ಮದೇವತೆಗಳು. ಹಾಗಾಗಿ ಅವರಿಗೆ ಬೇಕಾದಂತಹ ಗೆಲುವನ್ನ, ಅವರ ನೋವನ್ನ ಒರೆಸುವಂತ ಕೆಲಸವನ್ನು ಅವರು ಖಂಡಿತ ಆ ಶಕ್ತಿಗಳು ಮಾಡ್ತದೆ. ಜನಶಕ್ತಿ ಕೂಡ ಯಾವತ್ತಿಗೂ ಪೂಜ್ಯರೊಟ್ಟಿಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸತ್ಯಮೇವ ಜಯತೆ ಅನ್ನುವ ರೀತಿಯಲ್ಲಿ ಸತ್ಯಕ್ಕೆ, ಪೂಜ್ಯರ ಸತ್ಯಕ್ಕೆ, ಪೂಜ್ಯರ ಧರ್ಮಕ್ಕೆ ಖಂಡಿತವಾಗಿ ಕೂಡ ಜಯ ಇದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನೀವು ಪುರಾಣವನ್ನ ತೆಗೆದು ನೋಡಿದ್ರೆ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ದೇವರು ಕೂಡ ವನವಾಸವನ್ನು ಅನುಭವಿಸಿದ್ದನ್ನ ಕಾಣಬಹುದು. ಹಾಗೆ ದ್ವಾಪರ ಯುಗದಲ್ಲಿ ಪಾಂಡವರು ಕೂಡ ವನವಾಸ ಮತ್ತು ಅಜ್ಞಾತವಾಸವನ್ನ ಅನುಭವಿಸಿದ್ದನ್ನ ನೀವು ಕಾಣಬಹುದು. ಕೊನೆಗಾಗುವಾಗ ಅವರು ಗೆಲುವನ್ನ ಕಂಡದ್ದು ಅಥವಾ ಧರ್ಮಕ್ಕೆ ಜಯ ಸಿಕ್ಕಿದ್ದನ್ನು ನೀವು ಕಾಣಬಹುದು. ಹಾಗೆ ವರ್ತಮಾನ ಕಾಲದಲ್ಲಿ ಕಲಿಯುಗದಲ್ಲಿ ಕೂಡ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಸತ್ಯ, ಧರ್ಮಕ್ಕೆ, ನ್ಯಾಯಕ್ಕೆ ಜಯ ಸಿಕ್ಕಿದೆ. ಖಂಡಿತವಾಗಿ ಕೂಡ ಅವರು ಮುಂದಿನ ದಿವಸಗಳಲ್ಲಿ ಇನ್ನಷ್ಟು ಅವರಿಗೆ ದೇವರು ಆಯುಷ್ಯ, ಆರೋಗ್ಯ, ನೆಮ್ಮದಿಯನ್ನು ಕೊಟ್ಟು ಅವರು ಇನ್ನಷ್ಟು ಈ ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನ ಎತ್ತರಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ದೇವರ ಅನುಗ್ರಹ ಬೇಕು ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ. ವರ್ತಮಾನದಲ್ಲಿ ಕೂಡ ಪುರಾಣದ ವಿಚಾರಗಳೇ ಒಂದು ರೀತಿಯಲ್ಲಿ ಅದು ಪುನರಾವರ್ತನೆ ಆಗಿದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ.
ಹಬ್ಬದ ಸಂಭ್ರಮದೊಂದಿಗೆ ವಜ್ರದ ಆಭರಣಗಳ ಖರೀದಿಗೆ ಸೂಕ್ತ ಅವಕಾಶ. ಮುಳಿಯ ಗೋಲ್ಡನ್ ಡೈಮಂಡ್ಸ್ ಆಯೋಜಿಸುತ್ತಿದೆ ಡೈಮಂಡ್ ಫೆಸ್ಟ್, ಮುಳಿಯ ವಜ್ರಾಭರಣಗಳ ಹಬ್ಬ. ಇದೇ ಆಗಸ್ಟ್ 7ರಿಂದ. ನೀವು ಮೂಗುತಿ, ಟ್ರೆಂಡಿ ಉಂಗುರ ಅಥವಾ ಸೊಗಸಾದ ನೆಕ್ಲೆಸ್ಗಳು ಸೇರಿದಂತೆ ಹಲವು ರೀತಿಯ ಆಭರಣಗಳನ್ನು ಖರೀದಿಸಲು, ಅಲ್ಲದೆ 95% ವಿನಿಮಯ ಮತ್ತು 90% ಬೈಬ್ಯಾಕ್ ಸೌಲಭ್ಯಗಳನ್ನು ಪಡೆಯಲು ಇಂದೇ ತಪ್ಪದೆ ನಿಮ್ಮ ಹತ್ತಿರದ ಮುಳಿಯ ಗೋಲ್ಡನ್ ಡೈಮಂಡ್ಸ್ಗೆ ಭೇಟಿ ನೀಡಿ.
ವಾವ್ ವಾವ್ ವಾವ್, ಎಂಥ ವೆರೈಟಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್. ಸದಾ ಸಂತೋಷಕ್ಕಾಗಿ ಬನ್ನಿ ಮುಳಿಯಕ್ಕೆ.
The Mangala Group of Educational Institutions has been bridging the gap between education and healthcare in Mangalore. Colleges under the group have nurtured the career dreams of several students. Our students have been placed in the defense sector in India as well as in renowned hospitals worldwide. Adequate amenities are provided to the students like transport, canteens and hostels. A well-stocked library, state-of-the-art laboratories, regular skill development courses, e-library system, a vast ground with focus on co-curricular and extracurricular activities are few among the support we offer. The Mangala Group of Educational Institutions offers quality courses in nursing, paramedical sciences, allied health sciences, physiotherapy, and speech and hearing. The journey of 1,000 miles starts with a single bus ride to college. Explore and experience the exceptional quality of education at Mangala Group of Educational Institutions.